Welcome to Maneoota Cookingchannel. ಇವತ್ತು ನಾವು ಬೀನ್ಸ್ ಬೇಳೆ ಸಾರು ಮಾಡೋದು ಹೇಗೆ ಎಂದು ನೋಡೋಣ ಬನ್ನಿ. ಮೊದಲು ಒಂದು ಕುಕ್ಕರ್ಗೆ ನಿಮಗೆ ಸಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿಕೊಂಡು ಬೀನ್ಸ್ನ ಸಣ್ಣಕ್ಕೆ ಹೆಚ್ಚಿರುವ ಬೀನ್ಸ್, ಸಣ್ಣಕ್ಕೆ ಉದ್ದಕ್ಕೆ ಹೆಚ್ಚಿರಬೇಕು. ಬದನೆಕಾಯಿ ಎರಡು, ಆಮೇಲೆ ಆಲೂಗಡ್ಡೆ ಎರಡು, ಒಂದು ಎರಡು ಹಾಕಿಕೊಳ್ಳಿ, ಅದು ನಿಮ್ಮ ಇಷ್ಟ. ಟೊಮೆಟೊ ಸಣ್ಣಕ್ಕೆ ಉದ್ದಕ್ಕೆ ಹೆಚ್ಚಿರೋದು, ಈರುಳ್ಳಿ ಸಣ್ಣಕ್ಕೆ ಉದ್ದಕ್ಕೆ ಹೆಚ್ಚಿರೋದನ್ನು ಹಾಕಿಕೊಳ್ಳಿ. ನಾವು ಈ ಚಟಾಕ್ನಲ್ಲಿ ಬೇಳೆ ತಗೊಂಡಿದ್ದೀವಿ, ಅದನ್ನು ಫಸ್ಟ್ ವಾಶ್ ಮಾಡ್ಕೊಂಬಿಡಿ. ಒಂದು ಸ್ಪೂ ಒಂದು ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೀವಿ. ಈಗ ವಾಶ್ ಮಾಡ್ಕೊಂಡಿರುವ ಬೇಳೆಯನ್ನು ಹಾಕಿಕೊಳ್ಳಿ. ಇದು ತುಂಬ ಫಾಸ್ಟಾಗಿ ಬೇಗ ಆಗುತ್ತೆ, ಒಂದು ಹಾಫ್ ಆನ್ ಅವರಲ್ಲಿ ಚಕ್ ಅಂತ ನಮಗೆ ಸಾರು ರೆಡಿ ಆಗುತ್ತೆ. ವಾಶ್ ಮಾಡಿರೋದನ್ನು ಹಾಕ್ಕೊಂಡು ಕುಕ್ಕರ್ ವಿಷಲ್ನ ಮುಚ್ಚಿ ಮೂರು ವಿಷಲ್ ಬಿಡಿ. ಅದು ಮೂರು ವಿಷಲ್ ಕೂಗಿದ ನಂತರ ಅದರಲ್ಲಿ ನೀರಿದೆ ಅಲ್ವಾ, ನೀರನ್ನ ಸಪ್ರೇಟ್ ಮಾಡ್ಕೊಳ್ಳಿ. ಟೊಮೆಟೊಸ್ ಸರಿಗೆ ಬೆಂದಿಲ್ಲ ಅಂದರೆ ಟೊಮೆಟೊಸ್ನು ಸಪ್ರೇಟ್ ಮಾಡ್ಕೊಬೋದು. ಇಲ್ಲ ಟೊಮೆಟೊಸ್ ಚೆನ್ನಾಗಿ ಬೆಂದಿದೆ ಅಂದರೆ ಲೈಟಾಗಿ ಸ್ಮ್ಯಾಶರ್ ತೊಗೊಂಡು ಮೇಲ್ಮೇಲೆ ಟೊಮೆಟೊಸ್ನ ಮತ್ತು ಬೇಳೆನ ಹಂಗಂಗೆ ಸ್ಮ್ಯಾಶ್ ಮಾಡ್ಕೊಳ್ಳಿ. ಬೀನ್ಸ್ನೆಲ್ಲ ಸ್ಮ್ಯಾಶ್ ಮಾಡ್ಕೊಬಾರ್ದು, ನೋಡಿಕೊಂಡು ಲೈಟಾಗಿ ಟಚ್ ಮಾಡಬೇಕು, ಲೈಟಾಗಿ ನೀವು ಸ್ಮ್ಯಾಶ್ ಮಾಡ್ಕೊಬೇಕು. ಜೋರಾಗಿ ಮಾಡಕ್ಕೆ ಹೋಗ್ಬೇಡಿ ಸ್ಮ್ಯಾಶರು, ಲೈಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸಾಂಬಾರು ಪುಡಿ ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ನಾವಿಲ್ಲಿ ಎರಡೂವರೆ ಸ್ಪೂನ್ ಹಾಕೊತಾ ಇದ್ದೀವಿ. ನಿಮ್ಮ ಸಾಂಬಾರು ಪುಡಿ ಖಾರ ಜಾಸ್ತಿ ಇದೆಯೋ ಕಮ್ಮಿ ಇದೆಯೋ ಅದನ್ನ ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ಸಾಂಬಾರು ಪುಡಿ ಹಾಕೊಂಡ ನಂತರ ನಾವು ಅನ್ ಬೇಳೆ ನೀರನ್ನ ಎತ್ತಿಟ್ಟಿರ್ತೀವಲ್ವ, ಆ ನೀರನ್ನ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಆ ಬೇಳೆ ನೀರನ್ನ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ, ಇದಕ್ಕೆ ಹಾಕ್ಕೊಳ್ಳಿ. ಇದಕ್ಕೆ ಹಾಕ್ಕೊಂಡು ಒಂದ್ಸತಿ ಚೆನ್ನಾಗಿ ಕಲಿಸ್ಬಿಟ್ಟು ಚೆನ್ನಾಗಿ ಇದಾಗಬೇಕಿದು, ಚೆನ್ನಾಗಿ ಬೇಯಬೇಕು, ಅಲ್ಲಿವರೆಗೂ ಬಿಡಿ. ನೋಡಿ, ಇದು ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಬೆಂದರೆ ರುಚಿ ಬರುತ್ತೆ. ಸಾರು ಬೇಯೋಷ್ಟರಲ್ಲಿ ಒಗ್ಗರಣೆ ಹಾಕೊಂಡ್ಬಿಡೋಣ. ಸೈಡ್ ಬೈ ಸೈಡ್ ಮಾಡ್ಕೊಂಡ್ರೆ ಬೇಗ ಈಸಿ ಆಗುತ್ತಲ್ವಾ. ಚಿಕ್ಕ ಬಾಣಲಿಗೆ ಬೆಣ್ಣೆ ಬೆಣ್ಣೆ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ ಅಂತ ಬೆಣ್ಣೆ ಹಾಕಿದೀವಿ. ನಿಮ್ಮ ಇಲ್ಲ ಅಂದರೆ ನೀವು ಎಣ್ಣೆ ಕೂಡ ಹಾಕೋಬೋದು. ಬೆಣ್ಣೆ ಕರಗಿದ ನಂತರ ಬೆಣ್ಣೆ ಕರಗಿದ ನಂತರ ಒಂದು ಟೀ ಸ್ಪೂನ್ ಸಾಸಿವೆ, ಸಾಸಿವೆ ಚಟಪಟ ಚಟಪಟ ಅಂದ ನಂತರ ಒಂದು ಟೀ ಸ್ಪೂನ್ ಜೀರಿಗೆ, ನಂತರ ಸ್ವಲ್ಪ ಅದು ಸ್ವಲ್ಪ ಚಟಪಟ ಚಟಪಟ ಅನ್ಬೇಕು. ನಂತರ ಸ್ವಲ್ಪ ಹಿಂಗು, ಒಂದೆರಡು ಚಿಟಿಕೆ ಹಿಂಗು ಹಾಕ್ಕೊಂಡು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿಕೊಂಡು ಈ ಸಾರನ್ನ ನಾವು ಚಪಾತಿಗೆ, ಅನ್ನಕ್ಕೆ, ಮುದ್ದೆಗೆಲ್ಲಾನು ತಿನ್ಬೋದು, ಚೆನ್ನಾಗಿರುತ್ತೆ. ಮತ್ತು ನಂತರ ಒಗ್ಗರಣೆ ಹಾಕಿರೋದನ್ನು ಈ ಬೇಳೆ ಕುಕ್ಕರ್ಗೆ ಹಾಕಿರ್ತೀವಲ್ವ, ಅದಕ್ಕೆ ಹಾಕ್ಬಿಟ್ಟು ಕಲಿಸ್ಬಿಡಿ, ಅಷ್ಟೇ.
ಬೇಳೆ ಸಾರು ಅನ್ನದ ಜೊತೆ, ಚಪಾತಿ ಜೊತೆ, ಮುದ್ದೆ ಜೊತೆ ಸವಿಯಲು ಸಿದ್ಧ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ನಮ್ಮ ಚಾನಲ್ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. Thank you for watching.